Hanumanthu ತುಂಬಾನೇ ಖುಷಿಯಾಗಿದ್ದಾರೆ. ಇಷ್ಟು ಖುಷಿ Hanumanthu ಪಟ್ಟಿದ್ದೇ ಇಲ್ವಂತೆ. ಯಾಕೆಂದ್ರೆ Hanumanthu ಅಭಿಮಾನಿಗಳೆಲ್ಲರೂ ಕೂಡ ಇದೀಗ ಮನೆ ಒಳಗಡೆ ಬರ್ತಾರೆ, ಹನುಮಂತನನ್ನ ಮುಟ್ಟಿ ಮಾತನಾಡಿಸ್ತಾರೆ, ಬೆಸ್ಟ್ ವಿಶಸ್ಗಳನ್ನ ತಿಳಿಸ್ತಾರೆ, ಹಾಡಿ ಹೊಗಳ್ತಾರೆ. ನಂತರ ಅಭಿಮಾನಿಗಳಿಗೆ ಖುಷಿ ಪಡಿಸುವ ಹಾಗೆ ಹಾಡನ್ನು ಸಹ ಹೇಳ್ತಾರೆ. ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಅಭಿಮಾನಿಗಳು ಮನೆಯೊಳಗಡೆ ಕರೆಸಿದ್ದು ಸುಮಾರು ಒಬ್ರಲ್ಲ ಇಬ್ರಲ್ಲ ಒಂದು 50 ಜನ ಬಂದಿರ್ತಾರೆ. Hanumanthu ವಿನ್ನರ್ ಅಂತ ಜೋರಾಗಿ ಚೀರ್ ಅಪ್ ಮಾಡ್ತಾರೆ, ಹನುಮಂತನಿಗೆ ಖುಷಿ ಪಡಿಸ್ತಾರೆ. ಹನುಮಂತ್ ಕಂಪ್ಲೀಟ್ ಆಗಿ ಗಾಬರಿಗೊಂಡ್ಬಿಟ್ಟು, ಯಾಕೆಂದ್ರೆ ಇಷ್ಟೊಂದು ಜನರನ್ನ ಒಮ್ಮೆಲೆ ನೋಡಿ. ಇದೊಂದು ಅದ್ಭುತವಾದಂತ ಮೆಮೊರಿ ಅಂತಲೇ ಹೇಳ್ಬೋದು, ಸುಂದರ ಕ್ಷಣ. ಫಸ್ಟ್ ಟೈಮ್ ಈ ರೀತಿ ಮಾಡಿರುವಂಥದ್ದು, ಅಭಿಮಾನಿಗಳನ್ನ ಮನೆಯೊಳಗಡೆ ಕಳಿಸುವಂಥದ್ದು. ಸೊ ನಂತರ ಒಂದು ಹಳೆಯ ಮೆಮೊರೀಸ್ಗಳ ವಿಡಿಯೋಸ್ಗಳನ್ನೆಲ್ಲ ಪ್ಲೇ ಮಾಡಿ ತೋರಿಸ್ತಾರೆ. ಹನುಮಂತಗೆ ಖುಷಿ ಆಗುತ್ತೆ. ಅಲ್ಲಿರುವಂತಹ ಫ್ಯಾನ್ಸ್ಗಳ ಜೊತೆ ಮಾತನಾಡಿಸ್ತಾರೆ, ಶೇಕ್ ಹ್ಯಾಂಡ್ ಕೊಡ್ತಾರೆ, ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಜೊತೆಗೆ ಹನುಮಂತನಿಗೆ ಮುತ್ತನ್ನು ಸಹ ಅಲ್ಲಿ ಅಭಿಮಾನಿಗಳು ಕೊಡ್ತಾರೆ. ಸೊ ನಿಜಕ್ಕೂ ಕೂಡ ಸೂಪರ್ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿದಂಥ ಹನುಮಂತನಿಗೆ ಒಂದು ಸತಿ ಸ್ವಲ್ಪ ಮಾತೇ ಬರಲಿಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಫಸ್ಟ್ ಟೈಮ್ ಈ ರೀತಿಯೆಲ್ಲ ಎಕ್ಸ್ಪೀರಿಯನ್ಸ್ ಹನುಮಂತನಿಗೂ ಕೂಡ ಆಗಿರೋದು. ಮತ್ತೆ ಇದು ಫಸ್ಟ್ ಟೈಮ್ ಬಿಗ್ ಬಾಸ್ ಮನೆಯೊಳಗಡೆ ಕೂಡ ಹೌದು. ನಿಮಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನೀವು ಕೂಡ ನೋಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.